ಓಹೋ, ಇಲ್ಲಿ ಕೂತಿದ್ಯವ್ವ? ಅಲ್ಲಿ ಮಾದೇವ ನೋಡ್ರಿ ಎಲ್ಲ ಹುಡ್ಕರ್ತಾ ಕೂತವನೆ, ನೀನ್ ಇಲ್ಲಿ ಕೂತಿದ್ಯಾ ಗುಟ್ನಲ್ಲಿ? ನೀನು ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ. ಓ, ಯಾಕೆ ಹುಡ್ಕಕ್ ಹೋಗಿದ್ದಾನು? ಯಾಕೆ ಹುಡ್ಕಕ್ ಹೋಗಿದ್ದಾನಕ್ಕ? ನನ್ನಿಂದ ಏನು ಉಳ್ದೋಗದೆ ಹುಡ್ಕಕ್ ಹೋದನು? ಅಣ್ಣೆ ಬಂಗವ ಯಾರ ಮಕ್ಕೆ ಯಾಕೋ ಸುಗ್ದರ್ ತುಪ್ಪನೆ ಥೂ. ಏನ್ ಮನೇಲಿ ಏನ್ ನೆಮ್ಮದಿಯಾಗಿ ಇರ್ಬೇಕು ಅಂತ ಮಾಡ್ಕೊಂಡಿದೀಯ, ಹೆಂಗಿರ್ಬೇಕು ಅಂತ ಮಾಡ್ಕೊಂಡಿದ್ದೀನಿ? ಎಲ್ಲಾರೇ ಚಿಕ್ಕೋರು ಚಿಕ್ಕೋರು ದೊಡ್ಡವ್ರ ಬುದ್ಧಿ ಹೇಳ್ಬೇಕು, ಚಿಕ್ಕೋರ್ ಕಡೆ ದೊಡ್ಡವ್ರ ಬುದ್ಧಿ ಹೇಳ್ಸ್ಕೊಳಂಗಿದ್ರೆ ಚಂದ ನೀನು. ಹಾ, ಯಾರ ಕೈಲಿ ಯಾಕೆ ಬುದ್ಧಿ ಹೇಳ್ಸ್ಕೊಳ್ಳ ನಾನು? ಯಾವ ನನ್ನ ಬುದ್ಧಿ ಹೇಳಕ್ ಬರ್ಲಿ ಹಂಗೆ ಮಾಡ್ತೀನಿ ಸರಿ ಕೆಲಸ. ಯಾಕಕ್ಕ ನಾನು ಚೆನ್ನಾಗೇವ್ನಿ ಕನಕ, ಸರಿಯಾಗೇವ್ನಿ ನಾನು, ಯಾವನ್ ಕೈಲಿ ಹೇಳ್ಸ್ಕೊಳಂಗಿಲ್ಲ ಕನಕ. ಕದ್ ಬಿಡವ ಪಾಪ ಬೈದ ಮಾದೇವ ಕೆಲ್ಸಕ್ಕೂ ಹೋಗ್ದಾನೆ ಅಜ್ಜಿ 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 ಅನ್ಕೊಂಡು ಹುಡ್ಕಾಡ್ಕೊಂಡು ತೋಟ ತಕ್ ಬಂದದೆ. ಎಲ್ಲಾರೇ ಮನೇಲಿ ಅಚ್ಚುಕಟ್ಟಾಗಿ ನಗ್ನಗಿತ ಇರ್ದಾನೆ ಬಿಟ್ಟು ಹಿಂಗೆ ಆಡ್ತಿಯಲ್ಲ, ಸರಿನೇ? ಸರಿಯಾ? ಬುಳ್ಳಾಟ ಆಡೋರ್ ಕಂಡ್ರೆ ನನ್ಗೆ ಆಯ್ಕಲ ಸುಮ್ಕಿರ್ನಿ ಯಾಕ ನೀನು? ಹ್ಞೂ, ನನ್ನ ಮಗ ಇವತ್ತು ಹೇಳೋನು, ಅವ್ರ ಮಾವ ಬಂದಾಗ ಒಂದು ಫೋನ್ ಮಾಡಿ ತಿಳ್ಸೋನು. ಒಂದು ಫೋನ್ ಮಾಡಿ ಹಿಂಗೆ ನಮ್ಮ ಮಾವ ಬಂದದೆ, ಇಸ್ಕೋಬೇಕಾ ಬ್ಯಾಡವಾ ಅಂತ ಹೇಳ್ಬೇಕಾಗಿತ್ತು ಅವನು. ಹೇಳಕ್ಕಾಯ್ತಿತ್ತಿಲ್ವಾ? ಹೇಳಕ್ಕಾಯ್ತಿತ್ತಿಲ್ವನೇ? ಹೇಳ್ತೀಯಲ್ಲ ನೀನು. ಇವತ್ತು ಬುಳ್ಳಾಟ ಆಡಕ್ ಬಂದ್ಬಿಟ್ರೆ ಕೇಳ್ಬಿಟ್ಟನ? ಇರ್ಲಿ ಹೋಗು, ಅವ್ರಂತ ಅವ್ರು ಮಾಡ್ಕೊಳ್ಳಿ, ಹಂಗಾರ ಮಾಡ್ಕೊಳ್ಳಂತೆ. ಕೂತ್ಕೋ ಕೂತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಎಲ್ಲಾರೇ ಕಿರಿಯರ್ಗೆ ಹಿರಿಯರು ಒಳ್ಳೆ ಬುದ್ಧಿ ಹೇಳ್ಕೊಂಡು ಮನೆ ಒಳಗೆ ಬಾಯಾಟ ಮಾಡ್ಸ್ಕೊಂಡು ಹೋಗ್ತಾರೆ. ಇವಳೆ ಊದ್ಕೊ ಊದ್ಕೊಂಡು ಕುತ್ಕೊತಾಳೆ, ಊದ್ಕೊಂಡು ಊದ್ಕೊಂಡು ತಿಕ್ನ ಓದ್ಕೊಂಡೊಳಗೆ. ಏನ್ ಯಾರೇ ಆಗಿರೋದು ನಿನಗೆ? ಉಣ್ಣಕ್ಕೆ ಕಿಕ್ಕಿಲ್ಲ, ತಿನ್ನಕ್ಕೆ ಕಿಕ್ಕಿಲ್ಲ ಅಂದಿದ್ದಾರನೆ. ಅಷ್ಟೊಂದು ಆಗಿರೋದ್ರು ನೀನು ಉಂಡೋದ್ರೆ ಉಂಡನೆ ಸಾವಿತ್ರಕ್ಕ ಮನೆ ಉಂಟಿದ್ಯಲ್ಲ, ಸಾವಿತ್ರಕ್ಕ ಇಲ್ಲೇ ಅವಳೆ ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಳ್ಳಿ. ಎಷ್ಟು ದಿವಸ ಅಂತ ಉಣ್ಕೊ ಕೂತ್ಕೊಂಡು ಇಲ್ಲಿ ಎಷ್ಟು ದಿವಸ ಇಕ್ಕೊಳ್ಕಾಂಬ್ಲಿ ನಿನ್ಗೆ? ಹಾ, ಮನೆಗೂ ಬರ್ದ ಹಿಂಗೆ ನಾಟಕ ಆಡ್ತಾ ಕೂತಿದ್ಯಲ್ಲ, ಸರಿಯಾ ನೀನು? ಸರಿನೇ? ಹ್ಞೂ ಸರಿ ಬಿಡು, ನೀನು ನಾನು ಯಾಕೆ ಬರ್ದನಿರನೆ? ಏನಾರು ಅಪ್ಪ ನಟ್ಟಿಂದ ಹೊತ್ಕೊಂಡಿದಾರ? ಹಾಂ ಹೋಗು. ಇಲ್ಲ ಕಣವ, ನಿಮ್ಮ ಅಪ್ಪನ ನಟಿ ಅದು, ನಿಮ್ಮ ಅಪ್ಪ ನಟಿಯ, ನಿಮ್ಮ ಅಪ್ಪ ಬರ್ಕೊಟ್ಟಿರೋ ಮನೆಯ. ಅಲ್ಲ ಕಣೆ, ಒಂದು ಬಂಡಾಟಕ್ಕೂ ಒಂದು ನ್ಯಾಯ ರೀತಿ ಇರಬೇಕು. ಪಾಪ ನನ್ನ ಮೈದಾಗಿರೋದಕ್ಕೆ ಹೆಂಗೋ ನಿನ್ ಕುಟಿ ಇಲ್ಲಿ ಗಂಟೆ ಬರ್ದಾಡದ್ದೆ. ನಮ್ಮ ಅಪ್ಪನಟಿ ನೀನೇ ಅವಳ ಮಿ ಬರ್ಸ್ಕೊಳ್ಳೋಳು ಅನ್ನೋದಾಗಿದ್ರೆ ಅವತ್ತು ಇವತ್ತು ಅವ ಏನೋ ಒಂದು ಬೆಲೆ ಇರೋದು. ಎಲ್ಲ ನಾನು 12 20 ನಿನ್ನ ಹೆಸರು ಮಾಡಿಸ್ಕೊಬಿಟ್ಟು ನೀನು ಏನು ದಿಮಾಕ್ ಆಡಿದ್ರೆ ಸರ್ ಬಂದದ್ನೆ ನೀನು? ಆ ಏನಾರು ಮಾಡ್ಕೊ, ನಾನಂತೂ ಇರಕ್ಕಿಲ್ಲ. ಏನೋ ನಮ್ಮ ಅಕ್ಕ ಬಕ್ಕ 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 ಅನ್ಕೊಂಡು ಹಿಂಸೆ ಮಾಡ್ಕೊಂಡಿದ್ಲಲ್ಲ, ಎಲ್ಲರೂ ಕೂಡ ನಗ್ನಗಿತ ಇರ್ತಾಳೆ, ತುಂಬದ ಮನೇಲಿ ನಾವು ಇರೋದ ಅನ್ಕೊಂಡು ನಾನು ಆಸೆ ಮಾಡಿದ್ಕೆ ಇವತ್ತು ಈ ಥರ ಆಡ್ತಿದ್ದೆಲ್ಲ ಸರಿಯಾ? ನೀನೇ ಇರು, ನಾನು ಒಂದು ಗಳಿಗೂ ಇರಕ್ಕೆ ನಾನು. ಅದಕ್ಕಂಗಂದಿಯೇ ಸರಿ, ನೀನು ನೀನೇ ಕೋದಿಯೇ ಹೋಗ್ಬೇಡ ನೀನು. ಇಲ್ಲ, ನೀನು ರಾಗ್ಲೇ ರಾಮಾಯಣ ನೋಡ್ಕೊ ಕೂತ್ಕೋತೀನಿ. ನೀನು ರಾಗ್ಲೇ ನೀನು ರಾಮಾಯಣನವೇ ಮನೇಲಿ ಎಷ್ಟು ಗೌರವ ಕೊಡ್ತಾವೆ ಐಕ್ಳು ಮಕ್ಕಳು ತಾವೆ ನಿನಗೆ ಅಜ್ಜಿ ಅಜ್ಜಿ ಅಂತ. ಈಗ ಈ ಕಲಿಂಗಾಲದಲ್ಲಿ ಸಾಯ್ತ್ರಕ್ಕ ನಿಜ ಹೇಳು, ಯಾರಕ್ಕ ಈ ಅಚ್ಚುಕಟ್ಟಾಗಿ ನೋಡ್ಕೊಂಡರು? ವಯಸ್ಸಾದ ತಕ್ಷಣ ಜಗ್ಲಿ ಮೇಲೆ ಏನೋ ತಟ್ಟೆ ಬಟ್ಲು ಕೊಟ್ಟು ಎಲ್ಲಾರ ಮನೇಲಿ ಮಾಡಂಗೆ ನಿನ್ನ ಈ ಜಗ್ಲಿ ಮೇಲೆ ಕುಣ್ಸಿದಾರೆ. ಯಾವ್ದೊಂದಕ್ಕೂ ಅಜ್ಜಿ ಅಜ್ಜಿ ಅಂತ ನಿನ್ನೆ ಕೂರ್ಕತ್ತಾರೆ. ಇನ್ನೇನ ಬೇಕು? ಇನ್ನೇನು ಅಂಬಾರಿ ಮಾಡಿಸ್ಕೊಬಿಟ್ಟು ಅಂಬಾರಿ ಮೇಲೆ ಕುತ್ಕೊಬಿಡುವೆ, ಸರಿ ಆಯ್ತದೆ. ಹ್ಞೂ ಹೇಳಿದ್ನ ಅಂಬಾರಿ ಮೇಲೆ ಕುಣ್ಸಿ ನನ್ನ ಅಂತ. ಹೆಂಗಕ್ಕ ಹೇಳಿಲ್ಲ ಇವನು? ಒಂದು ಮಾತು ಹೇಳೋಣಕ್ಕ ಇವನು, ಇವ್ನು ಇವ್ನು ಹೋಗಿತ್ತಾ? ಒಂದು ಮಾತು ಹೇಳ್ಬಿಟ್ಟಿದ್ರೆ ಏನು ಕಿತ್ಕೊಂಡು ಆಫೀಸ್ನುವೆ ಮನೇನು ನನ್ನ ಹೆಸರು ಬರ್ಸ್ಕೊಬಿಡ್ತಿದ್ದೆ ನಾನು. ಸುಮ್ ಕೂತ್ಕೋ. ಹೇಳ್ತಾರೆ ತಾಯಕ, ಎಷ್ಟು ಅರ್ಥ ಮಾಡ್ಕೊಳಕ್ ಬರ ನಿಂಗಕ್ಕ ನೀನು? ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ. ಅಲಕನಕ ಆ ಒಯ್ದ ಫೋನ್ ಮಾಡಕ್ಕೆ ನಿಂತ ಫೋನ್ ಇತ್ತ, ಫೋನು ಅದೇನಿಗೆ ಚಾರ್ಜ್ ಇಲ್ಲ ಅಂತಂತ ಅಂದಿತ್ತ ನೀನು. ಅಂತ ಇಲ್ದೆ ಹೋದ್ರೆ ಎಸದಿ ತಿತ್ತಿಲ್ಲ, ಎಸದಿ ಮಾಡ್ಬೇಕಾಗಿತ್ತು. ಯಾರು ಮಾಡ್ಬೇಕಂತ ಎಣ್ಣೆ ಅವ್ರ ಅತ್ತೆ ಮನೆ, ಅವ್ರ ಮಾವನ ಆಸ್ತಿಯ ಅವನು ಕೂಡ ನಿನಗೆ ಕೇಳಬೇಕು, ನಿನಗೆ ಕೇಳಬೇಕು. ಒಳ್ಳೆ ಬಂಡಿ ಹಂಗೆ ಆಡ್ತೀಯಲ್ಲ ನಿಮಗೆ. ಏನಾರು ಹೆಂಗೋ ನನ್ನ ಮಗನಿಗೆ ಒಳ್ಳೆ ಬದುಕು ಭಾಳ ಸಿಕ್ತು, ನನ್ನ ಮೊಮ್ಮಗನಿಗೆ ಚೆನ್ನಾಗಿರ್ಲಿ ಅಂತ ಆರೈಕೆ ಮಾಡ್ದಾನೆ ಬಿಟ್ಟು ನೀನು ನನಗೆ ಹೇಳಿಲ್ವಲ್ಲ ಅಂತ ಮಕ ಉದಿಸ್ಕೊಂಡು ನೀನು ಹಿಂಗಾದೆ. ಅವಳು ಮಗಳಿಗೆ ಅಪ್ಪನ ಮನೆಗೆ ಬಂದು ಮಗಳಿಗೆ ಏನಾರು ಒಳ್ಳೆ ರೀತಿ ನೀತಿ ಹೇಳಿ ಕಳಿಸ್ತಾನೆ ಬಿಟ್ಟು ಹಂಗೆ ಹಿಂಗೆ ಅಂತ ಹೇಳಿ ಅವಳು ನಿಷ್ಠುರ ಮಾಡ್ಕೊಂಡು ಹೋಗಂಗೆ ಮಾಡ್ದೆ. ಹಾಂ, ಅದಕ್ಕೆ ಅವ್ರು ಯಾವತ್ತೂ ಒಂದ್ ದಿವಸ ಜಗಳಾಡಿತಿಲ್ಲ, ಜಗಳಾಡ್ಲಿ ಅಂದ್ಬಿಟ್ಟು ಹಿಂಗೆ ಮಾಡ್ದೆ ನೀನು. ಹಾಂ, ಚೆಂದ ನೀನು ಬುದ್ಧಿ ಕಲ್ತಿರೋದು ನೀನು. ನಿನ್ ಸೊಸೆ ದುರಂಕರದ ಸಾಯ್ತಾಳೆಕ ಸುಮ್ಕಿರಕ, ನಿಂಗೆ ಏನು ಗೊತ್ತು? ನನ್ನ ಮಗಳಿಗೆ ಬನ್ಸು ಬೇಜಾರು ಮಾಡ್ಕಳ್ಸೋರಲ್ಲ, ಅಲ್ಲಿ ಉಣ್ಕ ಕೂತ್ಕೋಬೇಕಾ ನಾನು? ಕನಕ ಇನ್ನೆಲ್ಲಿ ಉಣ್ಕ ಕೂತ್ಕೊಂಡೆ, ಇನ್ನೆಲ್ಲಿ ಓದಿ ಅಳಿ ಮೈ ಮನೆಗೆ ಹೋಗಿ ಸೇರ್ಕೊಬಿಟ್ಟು ಯಾವ್ಯಾವ ತರದಲ್ಲ ಆಯ್ತು ಅಂತ ನೋಡಿ ನೀನು. ಏನು ನಿನ್ನ ಅಳಿಮೈ ಚೆನ್ನಾಗಿ ನೋಡ್ಕಂಡ ಮರ್ತ್ಕೊಬಿಟ್ಟ ಹೇಳು. ಆಳು ಕಾಳು ಏನೋ ಕರ್ಕೊಂಡು ಹೊಲ್ತಕ್ ಹೋಗೋರು. ನೀನು ಗ್ಯಾಸ್ ತುಂಬಿಸ್ತಾನೆ ಅಡುಗೆ ಒಲೆಲಿ ಹಸಿ ಸೌದೆಲಿ ಹೊಗೆ ಹಾಕ್ಸ್ಕೊಂಡು ಕೂತಿದ್ದಲ್ಲ, ಮರ್ತ್ಬಿಟ್ಟ. ನಾನೇ ಬಂದಿದ್ದಲ್ಲ ಆಗ ನೋಡ್ಬಿಟ್ಟು ನಾನೇ ಹೊಟ್ಟೆ ಉರ್ಕೊಂಡು ಮಾದೇವನ್ಗೆ ಹೇಳ್ಬಿಟ್ಟು ಆಮೇಲೆ ತಾನೇ ಅವರೆಲ್ಲ ಕರ್ಕೊಂಡು ಬಂದಿದ್ದು ನಿನ್ನ. ಇನ್ನು ಏನೇನು ಆಗ್ಬೇಕಕ್ಕ ನಿನ್ಗೆ? ಏನಾರು ಅಳಿಮೈ ಒಳ್ಳೆನಾಗಿದ್ರೆ ಇನ್ನು ಅಡಿಮೆ ಬಿಡು ನೀನು. ನನ್ನ ಹೋಟೆಲ್ ಹುಟ್ಟಿರೋರೇ ಮಾಡ್ತಾ ಇಲ್ಲ, ಇನ್ನು ಅಳಿಮೈ ಮಾಡ್ತಾನೆ ಅಂತ ಅನ್ಕೊಳ್ಳೋಣಕ್ಕ ನಾನು. ಯಾವ್ದಾರ ಆಶ್ರಮಕ್ಕೆ ಹೋಗಿ ಸೇರ್ಕೊಬಿಡ್ತೀನಿ ಕತ್ ಹೋಗು. ಓಹೋ, ಆಶ್ರಮಕ್ಕೆ ಹೋಗಿ ಸೇರ್ಕೊಳ್ಳಂತ ನಿನ್ಗೆ ನಡೆ ಬಂದಿದ್ದು ಯಾಕೆ? ಯಾರು ನೋಡ್ಕತಿಲ್ವನೇ? ಎಲ್ಲವ ಬೀದಿ ತೊಳೆದ ಮೇಲೆ ಕಣೆ ಹೋಗೋದು. ನೀನ್ ಯಾಕೆ ಓದಿಯೇ? ಯಾವ್ದೊಂದಕ್ಕೂ ನಿನ್ನೆ ಕೊರ್ಕತಾರಲ್ನೇ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಅಂತ ನಿನ್ಗೆ ನೆರೆಯಾಗಿರೋದು. ನಿನ್ನ ಮಾತುಗಳ ನಾವು ನಂಬಕ್ಕಿಲ್ಲವ. ನೀನು ಆಶ್ರಮಕ್ಕಾರು ಸೇರ್ಕೋ, ಇನ್ನೆಲ್ಗಾರು ಸೇರ್ಕೋ, ನಾನಂತೂ ಇನ್ನೂ ಇರಕ್ಕಿಲ್ಲ ನಾನಿಲ್ಲಿ. ಏನಾರ ಕರಿಯಕ್ಕೆ ಗಿರಿಯಕ್ಕೆ ಬಂದ್ರು ಮಾತ್ರ ನಿನ್ನ ಬರ್ಲೇಟ್ ಅಂತೂ ಬಿಡೋದು ಗ್ಯಾರಂಟಿ ಮಾತ್ರ ಹೇಳಿನಿ. ಈ ಬಂದ್ಗಿಂದಿಯೇ ಹುಷಾರು ನೀನು. ನಾನು ನೋಡಿ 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 ಸಾಕಾಯ್ತು. ಎಲ್ಲರೇ ಒಳ್ಳೆ ಸೊಸೆ ಸಿಕ್ಕಳಿ ಈ ಕಾಲದಲ್ಲಿ ಯಾರು ಮಾಡಾರು, ಯಾರನ್ನೇ ಮಾಡಾರು? ಹಾಂ, ಅಷ್ಟು ಚಂದಾಗಿ ನಿನ್ನೆ ಕೋರ್ಕತ್ತವೆ ಎಲ್ಲಕ್ಕೂ. ಐಕ್ಳು ಮಕ್ಕಳು ತಾವೆ ನಾನು ಅಷ್ಟು ಆಸೆ ಮಾಡ್ತವೆ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಬೇಡ ನಿನಗೆ. ಯೋಗ್ಯತೆ ತಂದಿದ್ಯಾ ನೀನು? ಯೋಗ್ಯತೆ ಇಲ್ಲ ಕಂದ್ಬಿಡು ನಿನಗೆ. ನಿನ್ಗಿಲ್ಲ ಯೋಗ್ಯತೆ. ಏನಾರು ಮಾಡ್ಕೋ, ಆಶ್ರಮಕ್ಕೆ ಹೋಗಿ ಸೇರ್ಕೊಂಡಿಯೋ ಎಲ್ಲಾರು ಸೇರ್ಕೋ, ನಾನು ಇರಕ್ಕಿಲ್ಲ ಕಣವ. ಹ್ಞೂ, ನೀನು ಯಾಕೋದಿ ಹೋಗ್ಬೇಡ ನೀನು. ಹೊಡಿತೀರಿ ಬರ್ಲ ಕಿತ್ತೋದ್ ಬುಸಾಟಿ ನಿನ್ನ. ಓ, ಇದೇ ಕಣೆ ನೀನು ಕಿರೀಟ ಕೊಡ್ತಿರೋದು. ನನ್ನ ತಂಗಿ ತಬ್ಲಿ ಅದ್ಲಲ್ಲ ಅಂದ್ಬಿಟ್ಟು ಕರ್ಕ ಬಂದು ಇರ್ಸ್ಕೊಂಡು ಮದುವೆ ಮುಂಜಿ ಮಾಡ್ದಲ್ಲ, ಅದಕ್ಕೆ ನೀನು ನನ್ನ ಕಿರೀಟ ಕೊಡ್ತಾ ಇದೀಯೇ. ಹೊಸಿಯ ನೀನು ಒಳ್ಳೇದು ಮಾಡ್ಕೊಂಡು ಹೋಗ್ತಿರೋದನ್ನ ಒಳ್ಳೆ ಹೆಸರು ತತ್ತಿದೀಯೇ. ಹೋಗೋಗು, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ನೀನು ಕಲ್ತಿರೋದೇ ಬಿಡಕ್ಕಿಲ್ಲ. ಹೆಂಗೋ ನೀನು ಅದೃಷ್ಟಕ್ಕೆ ಒಳ್ಳೆ ಸೊಸೆ ಸಿಕ್ಕವಳೆ. ಅಲ್ಲ, ಬೀಗ್ತಿ ಬಂದು ಬರ್ಬೇಕು ಹೋಗ್ಬೇಕು. ಈಗ ನೆಂಟರ್ನೆಲ್ಲ ಬರ್ದಾನೆ ಹೋಗ್ದಾನೆ ಇರಕ್ಕದದ್ನೇ. ಅವ ಅಮ್ಮ ಬಂದಾಗ ಮುಲ್ಕಿ ಮುಲ್ಕಿ ಸಾಯ್ತಿಯಲ್ಲ. ಹಾಂ, ಎಲ್ರಿಗೂ ಏಕನ ಕೂತಿದ್ದೋ. ಅವತ್ತು ಬಾಣೆಸು ಮಾಡಿದಾಗ ನಿನಗೂ ಇಕ್ಕೊಟ್ಲು, ಅವ್ರಿಗೂ ಇಕ್ಕೊಟ್ಲು, ಎಲ್ರಿಗೂ ಒಂದೇ ಸಮಯ ಇಕ್ಕೋದಲ್ಲ ಅವಳು. ಯಾವಾಗ ತಾನೇ ಅವಳು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಿದಳು. ನಿಮ್ಗೆ ಗೊತ್ತಾಯ್ತು ನಿನಗೆ? ಇಲ್ದವ್ದೇನ ಮಾತಾಡ್ತೀಯಲ್ಲ ಹಿಂಗೆ, ಯಾಕೆ ಹಿಂಗೆ ಇಲ್ದವ್ದೇನ ಮಾತಾಡಿ ನೀನು? ಗೊತ್ತಾಯ್ತು ಬಿಡ ನಿನಗೆ. ಹಾಂ, ನಾನಂತೂ ಇರಕ್ಕೆ ಅವ್ನು ಗಳುಗು ಇರಕ್ಕಿಲ್ಲ ನಾನು. ಹೋಯ್ತೀನಿ ನಾನು. ಅಕ್ಕ, ಹ್ಞೂ, ನೀನು ಎಲ್ಗೋದಿ? ಹ್ಞೂ, ನೀನು ಹೋದ್ರೆ ನಾನು ಇದ್ಬಿಟ್ಟನ, ನಾನು ಬರ್ತೀನಿ. ಬಾ ಬಾ, ಬರ್ಲ ನೋಡ್ ಕಳಿಸ್ತೀನಿ ಬಾ. ಏನೋ ಚೆನ್ನಾಗಿದ್ದಾಗ ಬಂದ್ರೆ ನನ್ನ ತಂಗಿ ಬಂದು ಅಂತ ಖುಷಿ ಪಡ್ತೀನಿ. ನೀನು ಇಲ್ಲಿ ರಗಳೆ ರಾಮಾಯಣ ಮಾಡ್ಕೊಂಡು ಎಲ್ಲರೂ ನೆಮ್ಮದಿನ ಹಾಳು ಮಾಡ್ಕೊಂಡು ಬಂದ್ರೆ ಸೇರ್ಸ್ಕೊಂಬಿಟ್ಟ ನಿನ್ನ ಮನೆ ಒಳಗೆ. ಬಾ ಹಂಗ ಅನ್ಕೊಂಡು ನಿನಗೆ ಮಾಡ್ತೀನಿ ಬರ್ಲಿ ಸೇವೆ. ಹೋಗೋ ಲೋಪನ್ ಬಿಡೆ. ಸೊರ್ಯಾಗ ಮಾತ್ರ ಸೊರ್ ಸೊರ್ಯಾಗ ಉಗಿಸ್ಕೊಬಿಡ್ತೀನಿ ನನ್ನ ಕೈಲಿ ನೀನು. ಇನ್ನೊಂದ್ಸತಿ ಬಾಗಿ ಅಂತ ಕರಿಯ ನಿನಗೆ ಮಾಡ್ತೀನಿ ಸರಿಯಾದ ಕೆಲಸ ನಿನಗೆ. ಓ, ನನ್ಗೆ ಮನೆ ಮಾಡಿಲ್ಲ, ಯಾರು ಇಲ್ಲ ನನ್ಗೆ ಇಲ್ಲೂ ಮುಂದೆ ಅಂತ ಬಂದಿದ್ದಾನೆ. ನನ್ನ ತಂಗಿ ಏನೋ ಅಕ್ಕ ಅಕ್ಕ ಅಂತ ಆಸೆ ಮಾಡ್ತಾಳಲ್ಲ ಅನ್ಕೊಂಡು ನಾನು ಬಂದ್ರೆ ನಾನು ಮರುವದಿ ಉಳಿಸ್ತಿಲ್ಲ ಅಂದ್ಮೇಲೆ ಇನ್ಯಾಕೆ ಇನ್ಯಾಕೆ ನಾನು ಯಾಕೆ ನಿನ್ಗೆ ಮದುವೆ ಮಾಡ್ಕೊಟ್ಟೆ? ನಾನು ಯಾಕೆ ಮದುವೆ ಮಾಡಿದ್ದು ನಿನ್ನ? ಒಳ್ಳೆ ಥರದಲ್ಲಿ ಇರ್ಲಿ ಅಂತ ತಾನೇ. ಅವು ಹಿಂಗ ಅಮ್ಮನು ನೋಡ್ದಾನೆ, ಅವ ಅಮ್ಮನುವೆ ಬೇರೆ ಸತ್ಲು ನಿಮ್ಮ ಅತ್ತೆ. ಹಂಗೇನಾರು ಮಾಡ್ತಿದ್ದಾಳ ಕೆಂಪಿ? ನೀನ್ ಮಾಡಿದಂಗೆ ಮಾಡ್ತಿದ್ದಾಳೆ. ಒಂದ್ ದಿವಸ ಅತ್ತೆ ಕೊಟ್ಟು ಒಂದಿನ ನೀನು ಅವಮ್ಮನ ಬೇರೆ ಕಳಿಸ್ದೆ, ಅವಮ್ಮ ವನವಾಸ ಕಳ್ಸತ್ಲು. ಹಂಗೇನಾರು ನಿನ್ಗೆ ಹೊರೆಯಾಗಿದ್ದದ ಹೇಳು? ನೀನೇನು ನಿಮ್ಮ ಅತ್ತೆ ಮಾವನಿಗೆ ಗೌರವ ಕೊಟ್ಟಿದ್ದ ನೀನು? ನಿನ್ ಗಂಡನ ಗೌರವ ಕೊಟ್ಟಿದ್ದ? ರಬಜ್ಜಿ ಹಂಗೆ ಬಾಯ್ ಬಿಟ್ಕೊಂಡು ನಿಂತ್ಕೊತಿದ್ದೆ ನೀನು? ಇವತ್ತು ಎಲ್ಲರ ಮೂಗ್ನೇರ್ಕ್ ನಾವು ಹೇಳ್ಕೊಬಿಡೋದಲ್ಲ ಕಣವ. ಹಿಂದು ಮುಂದೆ ಯತ್ನೆ ಮಾಡಬೇಕು. ನಾವು ಮಾಡಿದವ ಇಲ್ವೋ, ಇನ್ನೊಬ್ರಿಗೆ ಹೇಳೋ ಯೋಗ್ಯತೆ ನಮ್ಗಿದ್ದದೋ ಇಲ್ವೋ ಅಂತ ತಿಳ್ಕೊಂಡು ಮಾತಾಡ್ಬೇಕು. ಬೊಗಳ್ತಾಳೆ ಬೊಗಳ್ತಾಳೆ, ಹೆಂಗೋ ಹೊತ್ಕಿನಾದ್ಮೇಲೆ ಹೆಂಗೋ ಚೆನ್ನಾಗಿರ್ಲಿ ಕಣಪ್ಪ ಅಂತ ಖುಷಿ ಪಡ್ತಾನೆ ಬಿಟ್ಟು ಯಾವಾಗಲೂ ಜಗಳ ಆಡೋದ್ರ ಮಧ್ಯದಲ್ಲಿ ಜಗಳ ತಂದು ಮಾಡ್ಬಿಟ್ಟಲ್ಲ ನೀನು. ಎಂತವಳಿರ್ಬೇಕು ನೀನು? ಎಂತವಳಿರ್ಬೇಕು ನೀನು? ನಿನ್ನ ಮಗಳು ಬರ್ಬೇಡ್ದ? ನೀನು ಎಷ್ಟು ತಿಸ್ಕೊಂಡಿದ್ದೀಯ, ನಾವು ಎಷ್ಟು ತಿಸ್ಕೊಂಡಿದ್ದವು? ನಮ್ದು ಇವತ್ತಿನ ನಾಳೆಗೆ ಹೋಗೋ ಜೀವ ಇರೋರು ಅವ್ರ ತಾನೇ ಕರ್ದಿ ಬಾಣಿಸ್ಬೇಕಾಗಿರೋದು ಅವ್ರ ತಾನೇ. ಅಪ್ಪನ ಮನೆ ಇಲ್ದಂಗೆ ಮಾಡ್ದಲ್ಲ ವೇಣಿಗೆ. ಏನೇನೋ ಅಂಟಾಕ್ಬಿಟ್ಟು ನೀನು, ಏನೇನೋ ಅಂಟಾಕ್ಬಿಟ್ಟು ಅವ್ರ ಅತ್ತಿಗೆಗೂ ನಾದ್ನಿಗೂ ಜಗಳ ತಂದು ಮಾಡ್ಬಿಟ್ಟಲ್ಲ ನೀನು. ಯಾವ ಕಾಲದಲ್ಲೂ ಜಗಳ ಆಡ್ತಿಲ್ಲ ಅವರು, ನಿನ್ನಿಂದ ಜಗಳ ಆಡಂಗಾಯ್ತಲ್ಲೇ. ಏನಾರು ಮಾಡ್ಕೊಂಡು ಏನಾರು ಮಾಡ್ಕೊಂಡು ನಿಮ್ ಪುಟ್ಟೆ ನಮ್ಗೆ ಆಯ್ಕಿಲ್ಲ. ಹೋಯ್ತೀನಿ ಹೋಗು, ಏನು ಇಲ್ದಾನೆ ಬಂದಿಲ್ಲ ನಿಂತ ಗೊತ್ತು ಕೆಟ್ಟು ಬಂದಿಲ್ಲ ನಾನು.
ಓ, ಅವತಾರ ಆಡ್ತಾಳ ಅವತಾರ ಬಾ. ಏನೋ ನಾನು ಓಲಿ ಓಲಿ ಅನ್ಕೊಂಡು ನಾನು ಸುಮ್ಮನಿರೋದ್ಕೇನೋ. ಓ, ಅತಿಯಾಗ ಆಡ್ತಾಳೆ ಅತಿಗೆ. ದಿವ್ಸ ದಿವ್ಸಕ್ಕೆ ಜಾಸ್ತಿ ಮಾಡ್ತಾಳೆ, ಕಮ್ಮಿ ಅಂತ ಮಾಡಕ್ಕಿಲ್ಲ. ದಿವ್ಸ ದಿವ್ಸಕ್ಕೆ ಜಾಸ್ತಿ ಮಾಡೋದೇ ಆಯ್ತು ಅವಳ್ದು. ಅಲ್ಲ ಕನಕ, ನಾನೇನು ಮಾಡಿದೆ ಅಂತ ಈ ಪಾಟಿ ಬೋದಿಯ ನೀನು? ಅವ್ರು ಮಾಡಿ ಸರಿಯಾ, ಅವ್ಳು ಮಾಡಿ ಸರಿಯಾಕ? ನನಗೆ ಹಿಂತಿರ್ಕ ಮಾತಾಡ್ತಾಳೆ. ನಾನು ಅವ್ರ ಒಂದ್ ಸುದ್ದಿ ಯಾವಾಗ ಮಾತಾಡಿದೆ ಕೇಳು ಸಾವಿತ್ರಕ್ಕನ. ಇಲ್ದದೆ ಉತ್ಪತ್ತಿ ಮಾಡ್ಕೊಂಡು ಮಾತಾಡ್ತಾಳ ಸರಿಯಾ ಅಕ್ಕ? ಇಲ್ಲಕ್ಕ, ಸುಮ್ಕಿರು ನಿಂಗಕ್ಕ. ನೀನ್ ಮಾಡ್ಕೊಂಡಿರ್ಬೇಕು. ನೀನ್ ಅವತ್ತು ಮಾತಾಡಿದ್ದಿಟ್ಟ ಕನಕ. ಅವ್ರವ್ವ ಹಂಗ್ ತಿಂತಾಳೆ ಹಿಂಗ್ ತಿಂತಾಳೆ ಅಂತ ಎಲ್ಲ ಹೇಳ್ದಿವ ನೀನು. ಹೇಳಿತಿ ತನಕ ಕೇಳಿಸ್ಕೊಂಡ ಹೆಣ್ಣು ಜಗಳಕ್ಕೆ ಬಂದಿದ್ದು. ಅವ್ರವ್ವ ಅಂದ್ರೆ ಅವ್ರಿಗೆ ಹೆಚ್ಚಲ್ವಕ್ಕ? ಅದಕ್ಕೆ ಇಲ್ದವ್ದು ಹೇಳಿ ನೀನು ನಿಂಗಕ್ಕ. ಸುಮ್ ಕುತ್ಕೋ. ಅಯ್ಯೋ, ನೀನು ಸರಿ ಬಿಡು ಸಾವಿತ್ರಕ್ಕ, ನಾನೇ ಹೋಗಕ್ಕೆ ಹಂಗಂದೆ. ಒಂದಿದ್ದಾಳೆ ಇವಳು ಮಳ್ಳಿ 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 ಹಂಗ ಕುತ್ಕಡೆ ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತ್ಕಿತ್ತ ಬೇಡ. ಸರಿ ಬಿಡಕ್ಕ, ಆಯ್ತು. ಇನ್ನೊಂದ್ ದಿವ್ಸ ಮಾತಾಡಕ್ಕಿಲ್ಲ. ಓಹ್, ಹಣೆ ನಿನ್ ಮಳ್ಳಾಟ ಸಾಕು. ಬಾಯಿ ಮುಚ್ಚು ಮುಚ್ಚು ಬಾಯ. ಸರಿಯಾಗಿ ಮೂರು ಬದಿ ಇಳಿಸ್ಬಿಟ್ಟನು. ನಾನು ಇರಕ್ಕೂ ಇಲ್ಲ ಸಾವಿತ್ರಕ್ಕ, ಇವತ್ತಿಗೆ ಕೊನೆ. ಹೋಯ್ತೀನಿ ನಾನು ಊರ್ ಕರ್ದಿ. ಇವಳು ಏನಾರ ಅಲ್ಲಿಗೆ ಬಕ್ಕಾಗಿಕ್ಕಂತ ಕರೆಯಕ್ಕೆ ಬಂದ್ರು ಮಾತ್ರ ಮಾಡ್ತೀನಿ ಸರಿ ಅದ್ ಕೆಲಸ. ಹೆಂಗ್ ಇಳಿಸ್ತೀನಿ ನೋಡ್ಕೊಂಬರ್ವದಿಯ. ಬಂದಿದ್ರು ಮಾತ್ರ ಬರ್ಲಿ ಸೇವೆನೆ ಮಾಡೋದು ನಿನ್ಗೆ. ಮನೇಲಿ ಅಯ್ಯೋ ಎಲ್ಲರೂ ನಿನ್ನೆ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ, ಕೋರ್ಕೊತಾರೆ ಯಾವ್ದೊಂದಕ್ಕೂ. ಅಂತದ್ರಲ್ಲಿ ನೀನು ದುರಾಂಕಾರದಲ್ಲಿ ತೇಲ್ತೀಯ ನೀನು. ನಿನ್ನ ಹಾಡ ಶ್ರೇಣಿ ನೀನು. ನಿನ್ನ ಬುದ್ಧಿ ಸಟೆ ಹಿಡಿಯಕ್ಕಿಲ್ಲ ಕಣೆ ನನಗೆ. ಎಲ್ಲರೂ ಸರಿಯಾಗಿ ಅವ್ರೆ, ನೀನೇ ಸರಿಲ್ಲ ನೀನು. ನಿನ್ನಿಂದನೇ ಮನೇಲಿ ಜಗಳ. ಬೆಂಟ ಕುತ್ಕೋತಾಳೆ. ಯಾವ್ದಾರು ಇಲ್ದಂದ್ರೆ ಉತ್ಪತ್ತಿ ಮಾಡ್ತಾಳೆ ಕುತ್ಕೊಂಡು ಬೆಂಡ್ಕೊಂಡ್ ಬೆಂಡ್ಕೊಂಡ್ ಕೆಲಸವ. ಅದೇ ಬೆಂಡ್ಕೊಂಡ್ ಬೆಂಡ್ಕೊಂಡ್ ಹುಣ್ ಮಾಡ್ಕೊತಿದ್ರಂತಲ್ಲ, ಹಂಗಾಯ್ತು ನಿನ್ ಕತೆ. ಇಲ್ದ ಹೋದೆ ಉತ್ಪತ್ತಿ ಮಾಡ್ಕೊಂಡು ಮನೇಲಿ ನಿಮ್ದಿಲ್ದಂಗೆ ಮಾಡ್ತೀಯಲ್ಲ. ನಿನ್ಗೇನು ಕೇಡ್ ಬಂದಿರೋದು ನಿನ್ಗೆ? ಕೇಡ್ ರೋಗ. ಆಯ್ತು ಬಿಡು, ಇನ್ನು ಯಾರು ಸುದ್ದಿಗೆ ಹೋಯ್ಕಿಲ್ಲ, ಇನ್ನು ಯಾರು ಅದಿಗೆ ಹೋಯ್ಕಿಲ್ಲ ಬಿಡು, ಆಯ್ತು. ಏನಾರು ಮಾಡ್ಕೊಂಡೆ ನನ್ಗೇನೆ, ನನ್ಗೇನು? ನಾನು ಊರ್ಗ್ ಹೋಗ್ಬೇಕು, ಹೋಯ್ತೇವನಿ ಅಷ್ಟೇ. ಅದೇ ಯಾಕೋದೇ ನೀನು ಹೋಗ್ಬೇಡ, ಬಂದ್ಬಿಡು. ನಿನ್ನ ರಗ್ಲೆ ರಾಮಣ್ಣ ನೋಡ್ಕೊಂಡು ಕುತ್ಕೋತೀನಿ, ಕಿಸ್ಕೊಂಡು ನೋಡ್ತವೆ. ಅಷ್ಟು ಬಾಗೆ ಹೇಳಿ ನೀ ಮಗ ಬೇಡ ಕಣೆ ಬೇಡ, ಮನೇಲಿ ಇಲ್ದೋದ್ರೆ ನಮ್ಗೆ ಕೆದ್ಕಕ್ ಹೋಗ್ಬೇಡ ಅಂತ. ಓಹೋ, ಏನ್ ಎಲ್ಲ ಹಾಕು ಕೆದಕ್ತಾ ಕುತ್ಕೋತಾಳೆ, ಕೆದಕ್ತವೆ. ಮನೇಲಿ ಜಗಳ ಬಂದ್ರು ಸಾಕಲ್ಲಪ್ಪ ಅಂತ ಕಾಯ್ತಾಳೆ. ಏನಾರು ಮಾಡ್ಕೊ, ನಮ್ಗೇನವ, ನಿಮ್ಮ ಮನೆ ನಿಮ್ಮ ಇಷ್ಟ, ನಮ್ಗೇನು. ಹೋಯ್ತೀನಿ ನಾನು. ಬಾಕ ನೆಕ, ನೀನ್ ಎಲ್ಲಿ ಹೋಯ್ತಿದ್ದಿ? ಬಾಣೆ ಒಣೆ ಬಾಯಿ ಮುಚ್ಕೊಂಡು ಮಕ್ಕಳು ಯಾರೇ. ನೆಕ ನೆಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.